ಕ್ರೇಜಿ ಸ್ಟಾರ್ ಚಂದ್ರನ್ ಸರ್ ರನ್ ಸರ್ಗ ನಮಸ್ಕಾರ ಏನು ಗೊತ್ತಾ ನನಗೆ ತಾಯಿ ಇಲ್ಲ ಇವತ್ತು ಒಂದು ದಿವಸ ನಿನ್ ತಾಯಿ ಆಗಿದ್ಬುಡು ನನಗೆ ಓಕೆನಾ ಯಾಕೆಂದ್ರೆ ನನ್ನ ಪಿಚ್ಚರ್ ಯಾವುದೇ ರಿಲೀಸ್ ಆದ್ರೂ ನಮ್ಮ ಅಮ್ಮ ಬಂದು ನೋಡ್ತಾ ಇದ್ದಿದ್ದು ಈ ಥಿಯೇಟ್ರಲ್ಲೇ ಇಲ್ಲಿ ಪ್ರಸಾದ ಪ್ರಮೋದ್ ಥೇಟ್ರ್ ಇರೋದು ಇಲ್ಲ ಇಲ್ಲಿ ಇಲ್ಲ ಅಲ್ಲಿರೋರು ಸೊ ಇಲ್ಲೆಲ್ಲ ಒಂದು ಕಡೆ ನಮ್ಮಅಮ್ಮ ಎಲ್ಲೋ ಕೂತೇ ಕೂತಿರ್ತಾರೆ ಇವತ್ತು ನಾನು ಅವ್ರ ಜಾಗದಲ್ಲಿ ಕೂತ್ಕೊಂಡು ನೆನೆಸ್ಕೋತೀನಿ ಅವ್ರನ್ನ ಅವ್ರು ನೆನೆಸ್ಕೋತಾ ಒಂದು ಎರಡು ಮಾಸ್ ಶುರು ಮಾಡ್ತೀನಿ ಅವ್ರು ಯಾವಾಗಲೂ ಒಂದೊಂದು ಪಿಕ್ಚರ್ ನೋಡ್ಕೊಂಡು ಬಂದಾಗಲೂ ಕೂಡ ಅವ್ರು ಬರ್ತಾ ಇದ್ದ ಸಿನಿಮಾ ನೋಡೋದಕ್ಕೆ ಅಲ್ವೇ ಇಲ್ಲ ಸಿನಿಮಾ ನೋಡಿರ್ತಾರೆ ಆದರೆ ನನ್ನ ಮಗನ್ನ ನೋಡಿ ಜನ ಹೇಗೆ ಕೃಪಿಸ್ತಾರೆ ಹೇಗೆ ಮೆಚ್ಕೋತಾರೆ ಎಲ್ಲಿ ಶಿಲೆ ಹೊಡಿತಾರೆ ಅದನ್ನು ಬಂದು ಮನೇಲಿ ಅವ್ರು ಎಕ್ಸೈಟ್ ಆಗ್ತಿದ್ರಲ್ಲ ಆ ಖುಷಿನೇ ಮನೆಯನ್ನು ಸಂತೋಷ ಅದು ನಿನ್ನ ಮಗಳು ನಿನ್ನ ತಾಯಿ ನನಗೆ ನಿನ್ನ ಟ್ರೈಲರು ಕಾಣಿಸ್ಲಿಲ್ಲ ನೀನು ಹಾಡು ಕೇಳಿಸ್ಲಿಲ್ಲ ಏನು ಕೇಳಿಸ್ಲಿಲ್ಲ ನಿನ್ನ ಕಣ್ಣಲ್ಲಿ ನೀರು ಕಾಣಿಸ್ತು ಅದು ಹೊರಗೆ ಬರಲಿಲ್ಲ ಅಲ್ಲೇ ಅರ್ಧ ಗೆದ್ದಾಯ್ತು ನೀನು ಒಳಗಿಟ್ಕೋಬೇಕು ಕಣಸಾದ್ರು ಯಾವತ್ತು ಕಣ್ಣೀರು ಹಾಕ್ಬಾರ್ದು ಒಳಗೆ ಇಟ್ಕೋಬೇಕು ಆ ಸಿನಿಮಾ ಮೇಲೆ ಎಷ್ಟು ಪ್ರೀತಿ ಇದೆ ಎಷ್ಟು ಆಸೆ ಇದೆ ಎಷ್ಟು ಕನಸು ಕಂಡುಕೊಟ್ಟಿದೆ ಅನ್ನೋದು ನಿನ್ನ ಮಾತು ಹೇಳುತ್ತೆ ನಿನ್ನ ಜೊತೆ ಬಂದಿರೋ ಸ್ನೇಹಿತರೆಲ್ಲ ಹೇಳ್ತಾರೆ ಸೊ ನಿನ್ನ ಕನಸು ನಿಜ ಆಗಲಿ ಆಸೆ ನಿಜ ಆಗಲಿ ನಾನು ಒಂದಂತ ಹೇಳ್ತೀನಿ ರೀ ಹೆಣ್ಮಕ್ಳಿಗೆ ಡೆಲಿವರಿ ಪೈನ್ ಅಂದರೆ ಗೊತ್ತು ಆದರೆ ಪ್ರತಿ ಸಿನಿಮಾ ಮಾಡಬೇಕಾದ್ರೆ ಪ್ರತಿ ಒಂದು ಡೆಲಿವರಿ ಪೈನೆ ಆದರೆ ಆಪ್ರೇಷನ್ ಮಾಡೋದು ನೀವುಗಳು ಸೀಸರನ್ ಮಾಡೋದು ನೀವುಗಳೇ ಫಸ್ಟ್ ಏನಾದ್ರು ಒಂದು ಆಪ್ರೇಷನ್ ಮಾಡಿರಿ ಆಪ್ರೇಷನ್ ಮಾಡಿದ್ರೆ ಎಲ್ಲ ಪಿಕ್ಚರ್ ಅಲ್ಲಲ್ಲೇ ಸೊತ್ತು ಹೋಗುತ್ತಲ್ಲ ಬದಕ್ಸ್ರಿ ಫಸ್ಟು ಅಲ್ವಾ ಬದಲಕ್ಸ್ರಿ ಫಸ್ಟು ಯು ಶುಡ್ ಹಲೋ ನೋಡಬೇಕು ಸಿನಿಮಾನ ನೋಡಬೇಕು ಫಸ್ಟ್ ಆಫ್ ಆಲ್ ಥಿಯೇಟ್ರಿಗೆ ಹೋಗ್ಬೇಕಾರೆ ಪ್ರತಿಯೊಬ್ಬರಿಗೂ ಇವತ್ತೊಂದು ರಿಕ್ವೆಸ್ಟ್ ಪ್ರೇಕ್ಷಕರಾಗಿ ಸಿನಿಮಾಗೆ ಹೋಗ್ರಿ ವಿಮರ್ಶೆ ಮಾಡಕ್ ಮಾತ್ರ ಸಿನಿಮಾಗೆ ಹೋಗ್ಬೇಡಿ ವಿಮರ್ಶೆ ಮಾಡೋದೇ ಐಡಿಯಾನೇ ಕೂತಿರ್ತೀರ ಕೂತ್ಕೊಂಡು ಕಮೆಂಟ್ ಮಾಡೋದು ಲೈಕ್ ಮಾಡೋದು ಕಮೆಂಟ್ ಮಾಡೋದು ಲೈಕ್ ಮಾಡೋದು ಯಾವನ್ ಕೇಳಿದೆ ನಿಮ್ ಕಮೆಂಟ್ ನ ಅದ್ರಲ್ಲಿ ಒಂದ್ ರೂಪಾಯಿ ಊಟ ಫಸ್ಟ್ ಆ ಲೈಕ್ಗೆ ಸಾಯೋದನ್ನು ಬಿಡ್ರಿ ಸಿನಿಮಾದವ್ರು ಅವ್ರನ್ನ ಅವರು ನೀವು ಸಿನಿಮಾ ಥಿಯೇಟ್ರಲ್ಲಿ ಸಿನಿಮಾ ನೋಡ್ತಿರ್ತಾರೆ ಅವ್ರಗ್ ತಗೊಂಡ ಕ್ಯಾಮ್ರಾ ಇಟ್ಕೊಂಡು ಕೂತಿರ್ತೀರ ಅವ್ರ ಸಿನಿಮಾ ನೋಡಿದ್ಬಿಟ್ಟು ಡಕ್ತಾ ಕೂತಿರ್ತಾರೆ ನಗು ಬರ್ದವ್ರು ನ್ತಾ ಕೂತಿರ್ತಾರೆ ತೇಟರ್ ಪ್ರೇಕ್ಷಕನ್ನ ಸಿನಿಮಾ ಪ್ರೇಕ್ಷಕಿಯೇಟರ್ ಅಲ್ಲಿ ಪಿಕ್ಚರ್ ನೋಡಕ್ ಬಿಡ್ರಿ ಅವ್ನು ಎರಡೂವರೆ ಗಂಟೆ ಅವ್ನು ಮೈ ಮರ್ಸಿದ್ರೆ ನೀನು ಅದು ಸಿನಿಮಾ ಆಗೋದು ನೀವು ಅವ್ನಿಗೋ ಪಿಕ್ಚರ್ ಶೂಟ್ ಮಾಡ್ಕೊಂಡು ಅವ್ನು ಹಾಕ್ಬಿಟ್ಟಿ ಇವತ್ತು ಪ್ರೇಕ್ಷಕನ್ನು ಕೂಡ ಆಕ್ಟರ್ ಮಾಡಕ್ ಬಿಟ್ಟಿದ್ರ ಇಂದ ಆಚೆ ಬರಂಗಿಲ್ಲ ಬೈಕ್ ತಗೊಂಡೋಗ ಮೈಕ್ ತುರ್ಸ್ಬಿಡ್ತೀರ ಹೆಂಗಿದೆ ಪಿಕ್ಚರ್ ಹೆಂಗಿದೆ ಪಿಕ್ಚರ್ ಹೆಂಗಿದೆ ಪಿಕ್ಚರ್ ಅಂತ ಏನ್ ಹೇಳ್ತಾರೆ ಅವನು ಏನ್ ಹೇಳಕ್ ಆಗುತ್ತೆ ಪಿಕ್ಚರ್ ಬಗ್ಗೆ ಈಗ ನಮ್ಮನ್ನು ಕರೆದಿದ್ಯಾ ನಾವೇನು ಹೇಳೋಕ್ಕಾಗತ್ತೆ ನಾವು ಚೆನ್ನಾಗಿ ಆಗಲಿ ಅಂತ ಬಯಸ್ಬೋದು ಬಟ್ ಚೆನ್ನಾಗಿ ಮಾಡಬೇಕಾಗಿರೋ ಕೆಲಸ ನಿಮ್ಮದು ನೀವು ಸಿನಿಮಾ ಚೆನ್ನಾಗಿ ಮಾಡಿದ್ರೆ ಚೆನ್ನಾಗಿ ಹೋಗುತ್ತೆ ಅಷ್ಟೇ ನಾವು ನಂಬಿರೋದಲ್ಲ ಅಷ್ಟೇ ಸಿಂಪಲ್ ಅದು ಸೊ ಫಸ್ಟು ಪ್ರೇಕ್ಷಕರು ನೀವು ಯು ಶುಡ್ ಲರ್ನ್ ಟು ಡೆಲಿವರ್ ದಿ ಬೇಬೀಸ್ ನಾವು ಇಲ್ಲಾಂದರೆ ಪ್ರಯತ್ನ ಇಲ್ಲ ಥಿಯೇಟ್ರ್ಗೆ ಹೋಗ್ತಿರೋ ಬಿಡ್ತಿರೋ ಅಲ್ಲ ನೀವು ಸಿನಿಮಾ ಒಬ್ಬ ಒಬ್ಬ ಪ್ರೀತಿಯಿಂದ ಮಾಡಬೇಕ್ರೆ ಹೋಗ್ರಿ ಫಸ್ಟ್ ಥಿಯೇಟ್ರೊಳಗೆ ಒಬ್ಬನಿಗೋಸ್ಕರ ಒಂದು ನೂರು ರೂಪಾಯಿ ಟಿಕೆಟ್ ಕೊಟ್ಟು ಸಿನಿಮಾ ನೋಡೋದಿಲ್ವಾ ಆಯ್ತು ನೂರು ರೂಪಾಯಿ ಕಳೀರಿ ಚೆನ್ನಾಗಿಲ್ಲ ಅಂದ್ರೂ ಪರವಾಗಿಲ್ಲ ಆಸೆ ಪಟ್ಟು ಸಿನಿಮಾ ಮಾಡೋಕೆ ಕನ್ಸ್ ಕಟ್ಟು ಸಿನಿಮಾ ಮಾಡೋಕೊಂದು ನೂರು ರೂಪಾಯಿ ಕೊಡಕ್ಕಾಗಲೇ ಯಾರ ಕೆಲವೊಂದು ಒಬ್ಬೊಬ್ಬ ಪ್ರೇಕ್ಷಕರು ಕೊಡಕ್ಕಾಗಲ್ರಿ ಕೊಡ್ರಿ ಒಂದಷ್ಟು ಸಿನಿಮಾ ಗೆಲ್ಸ್ರಿ ಏನು ಹೋಗಲ್ಲ ಗಂಟೆನು ಹೋಗೋದಿಲ್ಲ ಮೊಬೈಲ್ ಯಾವತ್ತು ಬಿಡ್ತೀರೋ ಕಮೆಂಟ್ ಹಾಕೋದು ಲೈಕ್ ಹಾಕೋದು ಬಿಡ್ತೀರೋ ಅದು ಚೆನ್ನಾಗಿರುತ್ತೆ ಫಸ್ಟ್ ಅಷ್ಟೇ ಥಿಯೇಟ್ರ್ ಒಳಗೆ ಮಾತ್ರ ಮೊಬೈಲ್ ಹೋದ್ರೆ ಹೋಯ್ತು ಬಿಕಾಸ್ ನೀವು ಸಿನಿಮಾ ನೋಡೋರು ಫಸ್ಟು ಒಂದು ರೀಲ್ ಸಿನ್ಮಾ ಆಗಿರಲ್ಲ ಲೈಕ್ ಸ್ಟಾರ್ಟ್ ಆಗುತ್ತೆ ಕಮೆಂಟ್ ಒಂದು ರೀಲಲ್ಲಿ ಏನು ಗೊತ್ತಾಗುತ್ತೆ ಸಿನಿಮಾ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಕಮೆಂಟ್ ಮಾಡೋದು ಮುಖ್ಯನಾ ಪ್ರತಿ ಒಂದರಲ್ಲೂ ಕೊಂಕ್ ಕಂಡಿಡತ್ತೆ ಮುಖ್ಯನಾ ಎಲ್ಲರಿಗೂ ಕೊನೆಯವರೆಗೂ ಸಿನಿಮಾ ನೋಡ್ರಿ ಪ್ರೀತಿಯಿಂದ ಒಂದು ಸಿನಿಮಾ ನೋಡ್ರಿ ಆಮೇಲೆ ಚೆನ್ನಾಗಿಲ್ಲ ಚೆನ್ನಾಗಿದೆ ಅನ್ನೋದು ನಮ್ಮ ಥಿಯೇಟ್ರ್ ಕಲೆಕ್ಷನ್ ತಾನಾಗಿ ಹೇಳುತ್ತೆ ಅದು ಫಸ್ಟು ನಾವು ಎಷ್ಟು ಪ್ರೀತಿಯಿಂದ ಸಿನಿಮಾ ಮಾಡಿದ್ವಿ ಅವ್ನು ಒಂದೇ ಗೊತ್ತಾಗಿದ್ದು ನನಗೆ ಅವ್ನು ತುಂಬ ಪ್ರೀತಿಯಿಂದ ಸಿನಿಮಾ ಮಾಡಿದ್ದಾನೆ ತುಂಬ ಶ್ರಮ ಪಟ್ಟಿದ್ದಾನೆ ತುಂಬ ಆಸೆಯಿಂದ ಸಿನ್ಮಾ ಮಾಡಿದ್ದಾನೆ ಇಷ್ಟೇ ಅಲ್ವಾ ನಾವು ಮಾಡೋಕ್ಕಾಗೋದು ಇದ್ರ ಮೇಲೆ ಇನ್ನೇನು ಮಾಡೋಕ್ಕಾಗತ್ತೆ ನಾವು ಸಿನಿಮಾ ಬಗ್ಗೆ ಅಲ್ವಾ ನಾವೆಲ್ಲ ಸಿನ್ಮಾ ಚೆನ್ನಾಗಿದೆ ಚೆನ್ನಾಗಿಲ್ಲ ಗೊತ್ತಿಲ್ಲ ನಾವು ಸಿನಿಮಾ ನೋಡೇ ಇಲ್ಲ ನಾವು ನಾವು ಸುಮ್ಮನೆ ಸುಮ್ಮನೆ ಸಿನ್ಮಾ ಬಗ್ಗೆ ಬಿರುಡೆ ಬಿಟ್ಕೊಂಡು ಕೂತ್ಕೊಂಡ್ರು ಪ್ರಯತ್ನ ಇಲ್ಲ ನೀವು ಬನ್ನಿ ಮೇಡಮ್ ಇಲ್ಲಿ ಮೇಡಮ್ ಸರ್ ಸರ್ ಬನ್ನಿ ಇಲ್ಲಿ ಬನ್ನಿ ನಾನೇ ಪ್ರಶ್ನೆ ಕೇಳ್ತೀನಿ ಸಿನಿಮಾ ಹೇಗಿತ್ತು ಸುಳ್ಳು ಇಲ್ಲದೆ ನಿಜ ಹೇಳಿ ಬನ್ನಿ ನೀವು ಹೇಳಿದ್ರಾ ಅವ್ನು ನಿಮ್ಮನ್ನ ನಂಬಿಕೊಂಡು ಏರಿಯಾ ಎಲ್ಲ ಮಾಡಿದಾನೆ ಬನ್ನಿ ನೀವು ಇದು ಜವಾಬ್ದಾರಿ ನಿಮ್ಮೇಲೆ ಹಾಕಿದ್ವಿ ನಾವು ಬನ್ನಿ ಇಲ್ಲಿ ಬನ್ನಿ ಬನ್ನಿ ಏನು ಮಾಡಿ ಸರ್ ಸಿನಿಮಾ ಹೇಳಿ ಸರ್ ಎಲ್ರಿಗೂ ನಮಸ್ಕಾರ ನಾವು ಸಿನಿಮಾವನ್ನ ನೋಡಿದ್ದೀವಿ ಎಲ್ಲ ಪಾತ್ರಗಳು ಅದ್ಭುತವಾಗಿ ಬಂದಿದೆ ಸಬ್ಜೆಕ್ಟ್ ಏನು ತಗೊಂಡಿದಾರೋ ಆ ಸಬ್ಜೆಕ್ಟ್ ಬಹಳ ಅದ್ಭುತವಾದಂತ ಸಬ್ಜೆಕ್ಟ್ ಆ ಕಾರಣಕ್ಕೆ ಬಹಳ ತುಂಬಾ ಚೆನ್ನಾಗಿ ಬಂದಿದೆ ಯಾಕೆ ನನ್ನ ಮಗಳು ಮಾಡ್ಬಿಟ್ಟಿದ್ದಾಳೆ ಅಂತ ಉಳುವಂತದ್ದಲ್ಲ ಬಹಳ ಕಷ್ಟಪಟ್ಟಿದ್ದಾರೆ ನಾನು ಕೊನೆಯಲ್ಲಿ ರೋಷ ಆಗ್ಬಿಡ್ತು ನಿಜವಾಗ್ಲು ನಾನೊಬ್ಬ ರಿಯಲ್ ಪೊಲೀಸ್ ಮನ್ನು ಯಾ ಎಷ್ಟು ಬೇಗ ಪೊಲೀಸ್ ಊಟ ಬಿಡ್ತಲ್ಲ ಅಂತ ಪ್ರತಿ ದಿವ್ಸ ಹೊಟ್ಟೆ ಅವ್ರಿಗೆ ಅವನು ಕೈಯಿಂದ ಬೇಗ ಓಟ ಪೊಲೀಸು ಪೊಲೀಸ್ ಅಂತ ಹಾಗೆ ಸಿನಿಮಾ ನೋಡಿದಾಗ ನನ್ನ ಮೈಯೆಲ್ಲ ಒಂಥರ ಬೆಂಕಿ ಆಯಿತು ಕೊಚ್ಚಿ ಅವನ್ನ ಕಾವೇರಿ ಒಳಗೆ ಬಿಸಾಕ್ಬೇಕಾಗಿತ್ತು ಸರ್ ನೀವು ಆ ಮನ್ಸಿನ ನೀ ಬೇರೆ ಆಗಿದೆ ಅಲ್ಲಿ ಬಟ್ ಆ ಮಟ್ಟಕ್ಕೆ ನನಗೆ ಅದೇ ತರ ಅವರು ಸಹ ಸಂಪತ್ತು ಅದ್ಭುತವಾಗಿ ಮಾಡಿದ್ದಾರೆ ಇವ್ರ ಜೊತೆ ನೀನ ಸತೀಶ್ ಅವ್ರ ಜೊತೆ ಅದನ್ನು ನೋಡ್ತಾ ಇದ್ರೆ ಖಂಡಿತವಾಗ್ಲೂ ನಮಗೆ ಮೈಯೆಲ್ಲ ಬೆಂಕಿ ಆಗ್ತಿದೆ ಮತ್ತು ಅದ್ಭುತವಾಗಿ ಬಂದಿದೆ ದಯಮಾಡಿ ತಾವೆಲ್ಲ ಥಿಯೇಟ್ರ್ಗಳಿಗೆ ಬಂದು ಈ ಪಿಕ್ಚರ್ನ ಬಹಳ ಎಂಜಾಯ್ ಮಾಡ್ತೀರಿ ಖುಷಿ ಪಡ್ತೀರಿ ಮತ್ತೆ ಎಲ್ಲ ಲಾಂಗ್ವೇಜ್ಗಳಲ್ಲೂ ಸಹ ಇದನ್ನು ಬಹಳ ಇಷ್ಟಪಡ್ತಾ ಇದ್ದಾರೆ ದಯಮಾಡಿ ನಾವೆಲ್ಲ ಥಿಯೇಟ್ರಿಗೆ ಹೋಗೋಣ ಸುಮ್ಮನೆ ಎಲ್ಲೋ ಕೂತ್ಕೊಂಡು ಯಾರೋ ನಮ್ಮ ಮಾತು ಕಟ್ಕೊಂಡು ನಾವು ಸಿನಿಮಾಗಳನ್ನ ಸೋಲಿಸ್ಬಿಡ್ತಾ ಇದ್ದೀವಿ ಕನ್ನಡ ಸಿನಿಮಾಗಳನ್ನ ಸುಮ್ಮನೆ ಕಾಮೆಂಟ್ ಮಾಡೋದು ಯಾರೋ ಹೇಳಾದ ಮೇಲೆ ಕೇಳುವಂಥದ್ದು ನಾವೆಲ್ಲ ಮಾಡಿ ಈಗಾಗಲೇ ಬೇರೆ ತೆರೆಮರೆಗೆ ಸರಿ ಸರಿದು ಹೋಗ್ಬಿಡ್ತಾ ಇದ್ದೀವಿ ಆದರೆ ಬೇರೆ ಲ್ಯಾಂಗ್ವೇಜ್ಗಳೇನಿದ್ದಾವೆ ಬೇರೆ ಭಾಷೆಗಳೆಲ್ಲ ಬಹಳ ಅದ್ಭುತವಾಗಿ ಬೆಳೀತಾ ಇದ್ದಾವೆ ನಾವೆಲ್ಲ ಥಿಯೇಟ್ರಿಗೆ ಹೋಗಿ ಮಾತ್ರ ನಾವು ಕೂತ್ಕೊಂಡು ನೋಡಿ ಆಮೇಲೆ ನಮ್ಗೆ ಏನು ಅನ್ನಿಸ್ತದೋ ಅದನ್ನು ನಾವು ಬೇರೆ ಮಾತಾಡಿದ್ರೆ ಸರಿ ಇರ್ತದೆ ಅದಕ್ಕೆ ಮೊದಲೇ ಮಾತಾಡಿ ನಮ್ಮನ್ನು ನಾವು ಕುಂತ್ಕೊಳ್ಳುವಂಥದ್ದು ಮಾಡಬಾರ್ದು ನನಗೆ ಅವಕಾಶ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ರವಿಚಂದ್ರನ್ ಸಾಹೇಬರಿಗೆ ನನ್ನ ಅತ್ಯಂತ ಎತ್ತರದ ನಮನಗಳು ಥ್ಯಾಂಕ್ ಯು ಜೈ ಕರ್ನಾಟಕ ಜೈ ಸರ್